ಓಂ ನಮಃ ಶಿವಾಯ, ಹರ ಹರ್ ಮಹಾದೇವ್. ಕಂಟಿನ್ಯೂ ಮಾಡೋನು, ಲೈಫ್ ಲಾಂಗ್ ಐತಲ್ಲ, ವೀಡಿಯೋನ ಮಾಡ್ತಾನೆ ಇರೋನು. ಸಣ್ಣದೈತಿ, ಆದರೂ ಮನೆ ಸಣ್ಣದಿದ್ರು ಮನಸ್ಸು ದೊಡ್ಡದೈತಿ. ಆಶೀರ್ವಾದ ಮಾಡ್ತಾ ಈ ಗೆದ್ದು ಬಾ ಮಗನೇ ಅಂತೇಳಿ
ಗೆದ್ದು ಬಾರಪ್ಪ ಮಗನೇ.
ಈ ರೀತಿ ಅವರು ಕೂಡ ಆಶೀರ್ವಾದ ಮಾಡಿರು ಗೆದ್ದು. Hello, hi, welcome to daily vlog first day guys. ಇವತ್ತಿಂದ ನಾವು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದು ಕೂಡ ನಿನ್ನೆ ಸ್ಕೋರು ಮತ್ತು ನಿನ್ನೆ ವೋಟಿಂಗ್ದ ಸ್ವಲ್ಪ ಸ್ಟಾರ್ಟ್ ಮಾಡಿದ್ನಿ ಇನ್ಸ್ಟಾಗ್ರಾಮ್ದು ಮತ್ತು ಯೂಟ್ಯೂಬ್ದಲ್ಲಿ. ಅಲ್ಲಿ ಭಾಳಷ್ಟು ಬಂದಿದ್ದಂದ್ರೆ ಡೈಲಿ ವ್ಲಾಗ್ ಮಾಡಿರಿ, ಡೈಲಿ ವ್ಲಾಗ್ ಮಾಡಿರಿ ಅಂತೇಳಿ ಬಂದೈತಿ. That reason, ಆ ರೀಸನ್ ಸಲುವಾಗ ನಾನು ಐತಲ್ಲ ಇವತ್ತಿಂದ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡೋಣ, ಡೈಲಿ ವ್ಲಾಗ್ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ ಇದೆ. ಆದರೆ ನೀವೆಲ್ಲ ಹೇಳಿರಿ ಮತ್ತು ನಾನು ಕೂಡ ಮಾಡ್ಬೇಕಂತ ಭಾಳ ದಿನದಿಂದ ಇತ್ತು. ಮತ್ತು ಇವತ್ತು ನೀವು ಡೈಲಿ ವ್ಲಾಗ್ ಕೇಳಿರಿ ಮತ್ತು ನಾನು ಡೈಲಿ ವ್ಲಾಗ್ ಮಾಡ್ತೀನಿ. ನೀವು ಕೇಳಿರಂದ್ರೆ ಏನು ಬಿಡೋಕೆ ಬರಲ್ಲ. ಡೈಲಿ ವ್ಲಾಗ್ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಅಂದರೆ ಪ್ರತಿದಿನ ಎಡಿಟ್ ಮಾಡಬೇಕು, ಪ್ರತಿದಿನ ಅಪ್ಲೋಡ್ ಮಾಡಬೇಕು, ಭಾಳ ಅಂದರೆ ಭಾಳ ಕಷ್ಟ ಇದೆ. ಆದರೂ ಏನು ಮಾಡೋಕೆ ಬರಲ್ಲ. ಒಂದು ಸಲ ನೀವು ಮತ್ತು ನಾವು ಡಿಸೈಡ್ ಮಾಡಿದ ಮೇಲೆ ಏನು ಮಾಡೋಕೆ ಬರಲ್ಲ, ಮಾಡಲೇಬೇಕು ಅಂತ ನಿಂತ ಮೇಲೆ ಮಾಡಲೇಬೇಕು. ಮತ್ತು ಅದಕ್ಕಾಗಿ ಏನಾದರೂ ನಿಮಗೆ ತಿಳಿಸೋದಿತ್ತಂದ್ರೆ ಆಲ್ the best ಅನ್ನು ಏನಾದರೂ ಹೇಳೋದಿತ್ತು ದಯಮಾಡಿ ಕಮೆಂಟ್ದಲ್ಲಿ ಆಲ್ the best ಅಂತ ಹೇಳಿ ಹೇಳಿ. ಮತ್ತೋದು ಡೈಲಿ ವ್ಲಾಗ್ ಕಾಣತ್ತೆ ಅಂತೇಳಿ. Daily vlog 63%, family vlog 90%, travelling explore vlog 19% ಬಂದೈತಿ. ಮತ್ತು ಮೋಟೋ ವ್ಲಾಗ್ ಯಾರು ಕೂಡ ಏನು ಕೊಟ್ಟಿಲ್ಲ, ಮಾಡಿಲ್ಲ. ಅಲ್ಲ, ನಿನ್ನೆ ಯಾರ್ಯಾರು ಐತಲ್ಲ ಆ ವೋಟಿಂಗ್ ಕ್ಲಿಕ್ ಮಾಡಿ ಯಾರ್ಯಾರು ತನ್ನ ಅಭಿಪ್ರಾಯ ತಿಳಿಸಿರಲ್ಲ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Thank you, thank you, thank you so much. ಯಾಕಂದರೆ ನಿಮ್ಮ ಟೈಮ್ ಕೊಟ್ಟು ಒಂದು ಕ್ಲಿಕ್ ಮಾಡಿದ್ದೀರಿ, ಅದಕ್ಕಾಗಿ ಇಷ್ಟೊಂದು ಪ್ರೀತಿ ಇಟ್ಟಿದ್ದಕ್ಕೆ ಮತ್ತು ಎಲ್ಲ ಮಾಡಿದ್ದಕ್ಕೆ, ಕೊಟ್ಟಿದ್ದಕ್ಕೆ, ವೋಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ಯಾರ್ಯಾರ್ಗೆ ಕೊಡೋಕ್ಕಾಗಿಲ್ಲ, ಭಾಳಪ್ಪ ಬ್ಯುಸಿ ಇದ್ದಾರೆ ಅನ್ಸುತ್ತೆ ಭಾಳ ಮಂದಿ ಅವ್ರಿಗೆ ಕೊಡೋಕ್ಕಾಗಿಲ್ಲ, ಇರಲಿ, ಅವ್ರಿಗೇನು ಹೇಳಲ್ಲ. ಯಾರ್ಯಾರು ಕೊಟ್ಟಿರಲ್ಲ ಅವ್ರಿಗೆ ಮಾತ್ರ ತುಂಬ ಹೃದಯದ ಧನ್ಯವಾದಗಳು. Thank you so much. ಈಗ ನಾವು ಡೈಲಿ ವ್ಲಾಗ್ ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಡೈಲಿ ವ್ಲಾಗ್ ಹೆಂಗೆ ಇರ್ತೈತಿ ಏನಿಲ್ಲ, ಯಾವ ರೀತಿ ಇರ್ತೈತೆ ಅಂದ್ರೆ 31 ಡೇಸ್ ಚಾಲೆಂಜ್ ತೊಗೊಂಡಿದ್ದೈತಿ. 31 ಡೇಸ್ ಮಟ್ಟ ನಾ ಕಂಪಲ್ಸರಿ ವ್ಲಾಗಿಂಗ್ ಮಾಡಲೇಬೇಕು, ಕಂಪಲ್ಸರಿ ಹಾಕಲೇಬೇಕು. 31 ಡೇಸ್ದಲ್ಲಿ ಏನಾದರೂ ನೆಟ್ವರ್ಕ್ ಇಶ್ಯೂ ಇತ್ತು, ನೆಟ್ವರ್ಕ್ ಇದ್ದಿಲ್ಲ, ಅವಾಗ ಏನಾದರೂ ಅಪ್ಲೋಡ್ ಮಾಡಲಿ ಅಂದ್ರೆ ಓಕೆ. ಅದು ಬಿಟ್ಟು ಈ ನೆಟ್ವರ್ಕ್ ಇದ್ದು ಎಲ್ಲ ಮಾಡು, ವೀಡಿಯೋ ಅಪ್ಲೋಡ್ ಆಗಿಲ್ಲ ಅಂದ್ರೆ we are fail. ನಾವು ಚಾಲೆಂಜ್ನ ಎಕ್ಸೆಪ್ಟ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡಿಲ್ಲ, 31 ಡೇಸ್ ವಿಡಿಯೋ ಅಪ್ಲೋಡ್ ಆಗಿಲ್ಲ ಅಂದ್ರೆ ಕಂಪಲ್ಸರಿ ನಾವು ಫೇಲ್ ಆದಂಗೆ. ಮತ್ತೈತಲ್ಲ, ನಾವು 1 ಇಯರ್ ವಿಡಿಯೋ ಯಾವುದೇ ರೀತಿ 1 ಇಯರ್ ಮಟ್ಟ ಯಾವುದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಲ್ಲ ನಮ್ಮ ಚಾನಲಲ್ಲಿ. ಅದು ಕೂಡ ನಮಗೆ ಗೊತ್ತಿರಬೇಕು. 1 ಇಯರ್ ಮಟ್ಟ ವೀಡಿಯೋನ ಅಪ್ಲೋಡ್ ಮಾಡದಿರೋದು ಭಾಳ ಅಂದ್ರೆ ಭಾಳ ಕಷ್ಟದ ವಿಷಯ, ನೋವಿನ ವಿಷಯ ಆಗ್ತೈತಿ. ಅದಕ್ಕಾಗಿ ನಾವು ವೀಡಿಯೋನ ಕಂಪಲ್ಸರಿ ಯಾವುದೇ ವಿಷಯವಾಗಲಿ ಏನೇ ಆಗಲಿ ವಿಡಿಯೋ ಮಾತ್ರ ಹಾಕಲೇಬೇಕು ಕಂಪಲ್ಸರಿ. ಇದು ಒಂದು ವ್ಲಾಗಿಂಗ್ದಲ್ಲಿ ಚಾಲೆಂಜ್ ತೊಗೊಂಡಿದ್ದು ನಾನು. 1 ಇಯರ್ ಮಟ್ಟ ಬ್ಯಾನ್ ಆಗೋದು ಬೇಡ.
ಹಾಂ, 31 ಡೇಸ್ ಮಟ್ಟ ವ್ಲಾಗಿಂಗ್ ಕಂಪಲ್ಸರಿ ಮಾಡೋನು. ಹಂಗೇನಾರ ಮತ್ತು ವ್ಲಾಗಿಂಗ್ ಎಲ್ಲ ಚಲೋ ಅನಿಸಿತು ಕಂಟಿನ್ಯೂ ಮಾಡೋನು. ಲೈಫ್ ಲಾಂಗ್ ಐತಲ್ಲ, ವೀಡಿಯೋನ ಮಾಡ್ತಾನೆ ಇರೋನು. ಇಲ್ಲಿ ಈಗ ನೋಡ್ಬೋದು ನಮ್ಮ ಮನೇನು ಸಣ್ಣದೈತಿ, ಆದರೂ ಮನೆ ಸಣ್ಣದಿದ್ರು ಮನಸ್ಸು ದೊಡ್ಡದೈತಿ. ಅದಕ್ಕಾಗಿ ವ್ಲಾಗಿಂಗ್ ಮಾಡತ್ತೀವಿ. ಏನಾದರೂ 2 ರೂಮ್ ಅದಾವ, ಇಷ್ಟ ಭಾಳ ದೊಡ್ಡ ಮನೆ ಇಲ್ಲ ಅಂದ್ರೆ ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ, ಅಲ್ಲಿ ಒಂದು ರೂಮ್ ಇಲ್ಲೊಂದು ರೂಮ್, ಇಲ್ಲಿ ಇಷ್ಟರೊಳಗೆ ಓಡಾಡ್ಬೇಕಾದ್ರೆ ಮನೆ ಯಾರು ದೊಡ್ಡದಿತ್ತಂದ್ರೆ ಮಾಡೋದಿತ್ತು, ಅಲ್ಲಿ ಓಡಾಡೋಕೆ ಬರ್ತಿತ್ತು. ಆದರೆ ನಮ್ಮ ಮನೇನು ಕಟ್ಟೋದೈತಿ, ಕಟ್ಟೋಣ ಅಂತ ಎಲ್ಲ ನಿಮ್ಮ ಆಶೀರ್ವಾದ ಇರಲಿ. ಹಾಂ, ಇಲ್ಲಿ ಈಗ ನೋಡ್ಬೋದು ನಮ್ಮ ತಾಯಿಯವ್ರು ಏನು ಮಾಡತ್ತಾರ ಅಂತೇಳಿ. ನಮ್ಮ ತಾಯಿಯವ್ರು ಐತಲ್ಲ, ಏನು ಮಾಡತ್ತಿ ಅಮ್ಮ?
ಚಕ್ಕಲಿ.
ಹಾಂ, ಚಕೋಲಿ ಮಾಡತ್ತಾರ ನೋಡ್ರಿ. ಈಗಿನ ಚಪಾತಿ ಚಕೋಲಿ ಮಾಡತ್ತಾರ.
ಚಪಾತಿ ಚಕ್ಕಲಿ.
ಇನ್ನು ನಾನು ಐತಲ್ಲ ಊಟ ಮಾಡಿಲ್ಲ, ಏನಿಲ್ಲ, ನಾಷ್ಟಾನೂ ಮಾಡಿಲ್ಲ. ಅದಕ್ಕಾಗಿ ಈಗ ಸ್ಪೆಷಲ್ ಆಗಿ ನನ್ನ ಸಲಾಗ ಚಕೋಲಿ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು ನಮ್ಮ ತಾಯಿಯವರು ಅದಾರ. ಇವರೇ ನಮ್ಮ ಮದರ್ ಇಂಡಿಯಾ. ಹಾಯ್ ಕಂಬೋಲ.
ಹಾಯ್.
ಇವರ ನಮ್ಮ ಮದರ್ ಇಂಡಿಯಾ. ಇವತ್ತಿಂದ ವ್ಲಾಗಿಂಗ್ ಸ್ಟಾರ್ಟ್ ಮಾಡೀವಿ. ಇವ್ರ ಆಶೀರ್ವಾದನೂ ತಗೋ ನಾನು ಆಶೀರ್ವಾದ ಮಾಡ್ತಾ ಈ ಗೆದ್ದು ಬಾ ಮಗನೇ ಅಂತೇಳಿ.
ಗೆದ್ದು ಬಾರಪ್ಪ ಮಗನೇ.
ಈ ರೀತಿ ಅವರು ಕೂಡ ಆಶೀರ್ವಾದ ಮಾಡಿರು, ಗೆದ್ದು ಬಾ ಮಗನೇ ಅಂತೇಳಿ. ಬರ್ರಿ ಈಗ ಐತಲ್ಲ ನಾಷ್ಟ ಎಲ್ಲ ಮಾಡಿಕೊಂಡು ಮತ್ತು ಸ್ವಲ್ಪ ಬ್ಯಾಂಕಿಗೆ ಹೋಗೋದೈತಿ, ಬ್ಯಾಂಕಿಂಗ್ ಕೆಲಸ ಐತಿ, ಮತ್ತು ಬೇರೆ ಏನೇನು ಕೆಲಸ ಇರ್ತಾವಲ್ಲ ಎಲ್ಲ ನಿಮ್ಗೆ ಒಂದೊಂದು ಒಂದೊಂದು ತೋರ್ಸ್ಕೊಂತ ಹೋಗ್ತೀನಿ ಇವತ್ತು ದಿನಚರಿ. ಬನ್ನಿ. ಜನವರಿ ತಿಂಗಳು ಮುಗೀತು. ಈ ಕ್ಯಾಲೆಂಡ್ರನ್ನ ಇಲ್ಲೇ ಹಚ್ಚಿ ನಾವು ಫೆಬ್ರವರಿ ತಿಂಗಳಿಗೆ welcome ಮಾಡ್ಕೊಳ್ಳೋಣ. ಇಲ್ಲಿಗಿಂತ ನಮ್ಮ ಫೆಬ್ರವರಿ ತಿಂಗಳಿಂದ ಸ್ಟಾರ್ಟು, ನಮ್ಮ ವ್ಲಾಗಿಂಗ್ ಡೇಟಾ ಇಲ್ಲಿಂದ ಸ್ಟಾರ್ಟ್ ಆಗ್ತೈತಿ. ಹಾಂ, ಸೋಮವಾರದಿಂದ ಸ್ಟಾರ್ಟ್ ಆಗ್ತೈತಿ ನೋಡ್ಬೋದು. 2 ತಾರೀಕು ಸೋಮವಾರದಿಂದ ಸ್ಟಾರ್ಟ್ ಆಗಿ ಮತ್ತು ಮುಂದಿನ ಸೋಮವಾರ ಮಾರ್ಚ್ 2 ತಾರೀಕಿಗೆ ಡೈಲಿ ವ್ಲಾಗಿಂಗ್ ನಾವು ಎಲ್ಲ ಬೇಕಾದರೆ ಕಂಟಿನ್ಯೂ ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು. ಅವಾಗೇನಾದರೂ ಏನೂ ಅಭ್ಯಂತರ ಇರಲ್ಲ. ಆದರೆ ಇಲ್ಲಿಂದ ಅಲ್ಲಿವರೆಗೂ ನಾವು 31 ಡೇಸ್ ಮಟ್ಟ ಅಪ್ಲೋಡ್ ರೆಗ್ಯುಲರ್ ಆಗಿ ಮಾಡಬೇಕು. ಇದು ತುಂಬ ಚಾಲೆಂಜಿಂಗ್ ಆಗಿದೆ ಗಾಯ್ಸ್, ಇದು ತುಂಬ ಚಾಲೆಂಜಿಂಗ್ ಆಗಿದೆ. ಯಾಕಂದರೆ ಡೈಲಿ ವ್ಲಾಗ್ ಅಂದ್ರೆ ಸುಲಭದ ಮಾತಲ್ಲ. ಡೈಲಿ ಎಡಿಟ್ ಮಾಡಬೇಕು, ಡೈಲಿ ಅಪ್ಲೋಡ್ ಮಾಡಬೇಕು. This is very very tough task, but we are doing. ನಾವು ಮಾಡೋಣ. ಈಗ ಊಟ ರೆಡಿಯಾಗಿದೆ, ಬನ್ನಿ ಊಟ ಮಾಡೋಣ. ಏನು ಮಾಡಿದ್ದಾರೆ ಹೇಳ್ತೀನಿ ನೋಡಿ ಈಗ. ಅದೇ ನೀನು ಆಗಲೇ ಚಕ್ಕೋಲೆ ಅಂತ ಹೇಳಿದಿರಲ್ಲ, ಚಕ್ಕೋಲೆ ಅಂದ್ರೆ ಆ ರೊಟ್ಟಿ ಎಲ್ಲ ಮಾಡಿ ಅದನ್ನೆಲ್ಲ ಫ್ರೈ ಮಾಡಿ ಮಾಡೋದೇ ಚಕ್ಕೋಲಿ ಅಂತಾರೆ. That reason ನಿಮಗೆಲ್ಲ ಗೊತ್ತಿಲ್ಲ ಅಂದರೆ ಹೇಳತ್ತೀನಿ. ಈಗ ಚಕ್ಕೋಲಿ ರೆಡಿಯಾಗಿದೆ. ಕೊಡಿ ಅಮ್ಮ ಚಕ್ಕೋಲೆ, ಅಮ್ಮ ಚಕ್ಕೋಲೆ ಕೊಡಿ. ಅದ್ರ ಜೊತೆ ನಿನ್ನೆ ಸತ್ಯನಾರಾಯಣ ಪೂಜೆ ಮಾಡಿದರು, ಅದು ಪ್ರಸಾದ ನಿನ್ನೆ ತಿನ್ನೋಕ್ಕಾಗಿಲ್ಲ, ಅದು ಕೂಡ ಈಗ ತಿಂತೀನಿ. ಅದು ಕೊಡಿ ಅಮ್ಮ. ಯಾವಾಗ ಮಾಡಿದ್ದು?
ನಿನ್ನೆ ಸಂಜಿಗಪ್ಪ.
ಎದಕ್ಕೆ ಮಾಡಿದ್ದಿ?
ಸತ್ಯನಾರಾಯಣ ಪೂಜೆ ಇತ್ತಪ್ಪ. ಹುಣಿ ನಿನ್ನೆ ಹುಣಿ ಇತ್ತಲ್ಲ, ಪೂಜೆ ಇತ್ತು ಸತ್ಯನಾರಾಯಣ.
ಸತ್ಯನಾರಾಯಣ. ಹಾಂ, ನೀನು ಹುಣ್ಣಿಮೆದು ಸತ್ಯನಾರಾಯಣ ಪೂಜೆ ಮಾಡಿದ್ ನೋಡ್ರಿ. ಇದು ಪ್ರಸಾದ. ಇದು ಸ್ವಲ್ಪ ಟೇಸ್ಟ್ ಮಾಡ್ಬೇಕು ಅನ್ಸುತ್ತೆ, ಯಾಕಂದ್ರೆ ಅದು ನೀನು ಮಾಡಿದ್ದು ಫ್ರಿಜ್ದಾಗ ಇಟ್ಟಿದ್ದು.
ಚಲೋ ಐತಿ, ಕೊಟ್ಟು ಬಿಡು, ಎಲ್ಲ ಖಾಲಿ ಮಾಡಿಬಿಡ್ತೀನಿ. ಈಗೆಲ್ಲ ಖಾಲಿ ಮಾಡ್ತೀನಿ ನೋಡ್ರಿ, ಚಲೋ ಆಗೈತಿ.
ಶಿರಲೆ ಮತ್ತೆ
ಇದು ಶೀರಾ ಐತಿ, ಇದು ಮಾಡ್ತೀನಿ, ಇದು ಚಲೋ ಐತಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಅಭಿಮಾನಿಯಾಗಿ ಹಿಂಗೆಲ್ಲ ಮಾಡಿದ್ರೆ ಹಿಂಗೆ ಈ ತರದೆಲ್ಲ ಇದಾರೆ ಯಾವ್ದು ಫೇಮಸ್ ಸಾಂಗ್ ಬಾಸ್ ಎಲ್ಲದೂ ಫೇಮಸ್.
ಗಾಯ್ಸ್ ಈಗ ಆಯ್ತಾ? ಗಾಯ್ಸ್ ಈಗ ಚೊಕೊಲೆ ರೆಡಿ ಆಯ್ತು ನೋಡ್ರಿ. ರೆಡಿಯಾಗಿ ಚೊಕೊಲೆನ ಊಟ ಮಾಡತ್ತೀನಿ ಈ ರೀತಿ.
ಈ ಹಾಡಾಡಿನಂದ್ರೆ ನನ್ನೆದೆ ಬಾನಲಿ ರೆಕ್ಕೆ ತೆರೆಯೋ ಬಣ್ಣದ ಹಕ್ಕಿಗಳೇ.
ಮತ್ತು ಇನ್ನೊಂದು ಬ್ಯಾಡ್ ಹ್ಯಾಬಿಟ್ ಐತಿ, ಏನಂದ್ರೆ ಈ ರೀತಿ ನಮ್ಮ ಜಾಯಿಂಟ್ ಒನ್ ಕನ್ನಡ ಅವ್ರದ್ದು ವಿಡಿಯೋ ನೋಡ್ಕೊಂತ ಊಟ ಮಾಡತ್ತೀನಿ.
ಇವರೆಲ್ಲ ಅಭಿಮಾನಿಗಳು.
ಏನು ಮಾಡ್ತೀರಿ?
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಂದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ.
ಇವ್ರದ್ದು ವಿಡಿಯೋ ನೋಡ್ಕೊಂತ ನಾನು ಊಟ ಮಾಡತ್ತೀನಿ.
ಹಾ, ಬಾಸ್ ಅಭಿಮಾನಿಯಾಗಿ ಲಿರಿಕ್ಸ್ ಎಲ್ಲ ನೋಡ್ಬಾರ್ದ್ರಿ.
ಇದು ಗಾಯ್ಸ್ ಈಗ ನಂದು ಊಟ ಎಲ್ಲ ಆಯ್ತು. ಈಗ ನಾವು ಬ್ಯಾಂಕಿಗೆ ಹೋಗ್ಬೇಕು ಅಂದ್ಕೊಂಡಿದ್ದಲ್ಲ, ಈಗ ಬ್ಯಾಂಕಿಗೆ ಹೊಂಟೀವಿ. ನೋಡ್ಬೋದು, ಬ್ಯಾಂಕಿಗೆ ಹೋಗಿ ಪ್ಯಾನ್ ಕಾರ್ಡ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡಿದ್ದೈತಿ. ಈಗ ಹೊಂಟೀನಿ, ಬರಲಿ ಅಮ್ಮ, ಹೋಗಿ ಬರಲಿ, ಬಾಯ್ ಬಾಯ್.
ಹಾಂ ಅಮ್ಮ, ಹಾಂ ಹೋಗ್ಬಾರ್ದು.
ಇಲ್ಲಿ ನೋಡ್ಬೋದು ನಮ್ಮ ಭೈರವನು ನಿಂತೈತಿ. ಇಲ್ಲಿ ನಮ್ಮ ಭೈರವ ನೋಡ್ಬೋದು. ಇದ್ರ ಹೆಸರಿನ ಯಾರ್ಯಾರು ಗೊತ್ತಿಲ್ಲ ಅಂದ್ರೆ ಇದ್ರ ಗಾಡಿ ಹೆಸರು ನಾವು ಇಟ್ಟಿದ್ದು ಭೈರವ ಅಂಥೇಳಿ. ಈಗ ಭೈರವ ಇಲ್ಲಿ ನಿಂತಿದ್ದೈತಿ. ನಿನ್ನ ರಾತ್ರಿ ಎಲ್ಲ ಚಾರ್ಜ್ ಮಾಡಿ ಇಟ್ಟಿದ್ದೈತಿ. ಇಲ್ಲಿಂದ ನಾನು ಚಾರ್ಜ್ ಮಾಡತ್ತೀನಿ. ಇಲ್ಲಿಂದ ಚಾರ್ಜ್ ಮಾಡಿ ಬರೋಬ್ಬರ ಚಾರ್ಜಿಂಗ್ ಎಲ್ಲ ಆಗತೈತಿ. ಈಗ ಗಾಡಿ ಒಳಗೆ ಈ ಡಾಕ್ಯುಮೆಂಟ್ಸ್ ಎಲ್ಲ ಇಡ್ತೀನಿ ಮತ್ತು ಕ್ಯಾಮ್ರಾನು ಇಡ್ತೀನಿ. ಡೈರೆಕ್ಟ್ ನಿಮ್ಗೆ ಅಲ್ಲಿ ಹೋಗಿ ಸಿಗ್ತೀನಿ. ಓಕೆ, ಬನ್ನಿ ಹೋಗೋಣಂತೀಗ. ಸರಿ, ಕ್ಯಾಮ್ರಾ ಒಳಗೆ ಬ್ಯಾಂಕ್ ಹತ್ರ ಬಂದೀನಿ. ಬ್ಯಾಂಕ್ ಹತ್ರ ಬಂದೀನಿ ಅಂದ್ರೆ ಬ್ಯಾಂಕಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ನಿಮಗೆ ಸಿಗ್ತೀನಿ. ನೋಡ್ಬೋದು, ಈಗ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಳತ್ತೀನಿ ಗಾಡಿಯಾಗಿಂದ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಬ್ಯಾಂಕಿನ ಕೆಲಸ ಮುಗ್ಸ್ಕೊಂಡು ನಿಮಗೆ ಸಿಗ್ತೀನಿ.
1 hour later.
ನಾನು ಒಂದು ತಾಸು ಮ್ಯಾಲೆ ಹೋದ್ ಬ್ಯಾಂಕಿಂಗ್ ಕಡೆ. ಗಾಯ್ಸ್, ಒಂದು ತಾಸು ಮ್ಯಾಲೆ ಹೋದ್ ನೋಡ್ರಿ. ಅವನು ಬ್ಯಾಂಕಿಂಗ್ ಕೆಲಸ ಬಂದರೆ ಹಿಂಗೆ ಒಂದೊಂದು ತಾಸು ಮ್ಯಾಲೆ ಹೋಗ್ತಾವ. ಈಗ ಒಂದು ತಾಸು ಆತ ಬ್ಯಾಂಕ್ದಾಗ ಕೆಲಸ ಮುಗೀತು ಬ್ಯಾಂಕ್ದೆಲ್ಲ. ಈಗ ಮನೆ ಕಡೆ ಹೋಗ್ಬೇಕು. ಬರ್ರಿ ಮನೆ ಕಡೆ ಹೋಗೋಣ ಅಂತ. ಈ ಬ್ಯಾಂಕಿಗೆ ಬಂದ್ರೆ ಹಿಂಗೆ ಬರೀ ಬ್ಯಾಂಕಿಂಗ್ ಕೆಲಸ ಅಂದ್ರೆ ಒಂದೊಂದು ತಾಸು ಎರಡು ಎರಡು ತಾಸು ತೊಗೋತಾವೆ. ಅಂತೂ ಇಂತೂ ಆತು ಒಂದು ಕೆಲಸ. ಬರ್ರಿ ಈಗ ಮುಂದಿನ ಕೆಲಸ ಮಾಡೋಣಂತ.
A few moments later.
ತಾವೆಲ್ಲ ನೋಡ್ಬೋದು, ಇವತ್ತು ಸೋಮವಾರ ಐತಿ. ಸೋಮವಾರ ಐತೆ ಅಂತೇಳಿ ನಾನು ಕಪಿಲೇಶ್ವರ ದೇವಸ್ಥಾನಕ್ಕೆ ಬಂದೀನಿ ನಮಸ್ಕಾರ ಮಾಡೋಕೆ, ಆಶೀರ್ವಾದ ತೊಗೊಳಕ್ಕೆ. ಮಹಾದೇವ್ರದ್ದು ಫಸ್ಟ್ ದಿನ ಐತಿ, ಫಸ್ಟ್ ವ್ಲಾಗ್ ಮಾಡ್ಬೇಕಂತೇಳಿ ಅದ್ರ ಸಂಬಂಧ ಅವ್ರದ್ದು ಆಶೀರ್ವಾದ ತೊಗೊಳಕ್ಕೆ ಸೋಮವಾರ ಇವತ್ತು ಕಪಿಲೇಶ್ವರ ದೇವಸ್ಥಾನಕ್ಕೆ ಬಂದೀನಿ. ತಾವು ನೋಡ್ಬೋದು ಎಷ್ಟು ಭಕ್ತಾದಿಗಳು ಬಂದಾರ ಅಂತೇಳಿ. ಮತ್ತು ಶಿವನ ಇವತ್ತು ಸೋಮವಾರದ ಅಲಂಕಾರನೂ ಹೆಂಗೈತೆ ಅಂತೇಳಿ ತಾವು ನೋಡ್ಬೋದು. ಈ ರೀತಿ ಐತಿ, ಸೂಪರ್ ಆಗೈತಿ, ಎಲ್ಲ ಚಲೋ ರೀತಿ ಆತ. ಮತ್ತು ಇಲ್ಲೂ ನೋಡ್ಬೋದು, ಇದು ನೋಡತ್ನೀಗ ಕೆಲವೊಂದು ಅವತಾರಗಳನ್ನು ಇಲ್ಲಿ ಹಾಕಿಟ್ಟಿದ್ದೈತಿ ಮತ್ತು ಅದ್ರ ಮಾಹಿತಿನೂ ಇಲ್ಲಿ ಕೊಟ್ಟಿದ್ದೈತಿ. ಸೊ ಅದು ನೋಡ್ಬೋದು, ವಿಡಿಯೋ ಬಂದ್ ಮಾಡಿ. ಈ ರೀತಿ ಐತಿ ನೋಡ್ರಿ, ಇಲ್ಲೂ ಐತಿ, ಇದೇ ರೀತಿ ಇಲ್ಲಿ ಹಾಕಿದೈತಿ ನೋಡ್ರಿ. ರಾವಣನ ನವಗ್ರಹ ನೋಡ್ರಿ, ಇದು ಶಿವನ್ಗೈತ್ಲ ರಾವಣ ಮ್ಯಾಲೆ ಎತ್ಕೊಂಡಿದ್ದೈತಿ ನೋಡ್ರಿ, ಇದು ಅಂದ್ರೆ ಹಿಡ್ಕೊಂಡಿದ್ದು. ಅದ್ರ ಬಗ್ಗೆ ಮಾಹಿತಿ ಇಲ್ಲ ಐತಿ ನೋಡ್ಬೋದು.
ಮತ್ತು ಇಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ನೀರೆಲ್ಲ ಐತಿ. ನಾವು ಇದೆಲ್ಲ ಚರ್ಗಿ ತೊಗೊಂಡು ನೀರು ಹಾಕ್ಬೋದು ಇಲ್ಲಿ ಮೂರ್ತಿಗಳಿಗೆ. ಮತ್ತು ನಾವು ಅದು ಮಾಡೋಣಂತ ನೀರು ಇಲ್ಲೈತಿ, ನೀರು ಐತಿ ತುಂಬ್ಕೊಳೋಣಂತ ಇಲ್ಲೇ ಬರತೈತೆ ಅನ್ಸತೈತಿ. ನೀರಿಗೆ ಕಮ್ಮಿ ಬರತೈತಿ, ಅಲ್ಲೈತಿ ಇಲ್ಲಿ ಜೋರು ನಾಳ ಐತಲ್ರಿ. ತೊಗೊಂಡಿನಿ ಈಗ ಐತಲ್ಲ, ಸ್ವಲ್ಪ ನೀರು ಹಾಕೊಂಬರ್ರಿ ಶಿವನಿಗೆ ಐತಲ್ಲ, ಶಿವನಿಗೆ ನೀರಿನ ಅಭಿಷೇಕ. ಇದೇ ನೋಡ್ಬೋದು ಎಲ್ಲ ಹೊರಗಿನ kapileshwar temple ಹೆಂಗೈತಿ ಅಂತೇಳಿ. ನಂದಿ ಮಹಾರಾಜರ ಅದಾರ, ನಂದಿ ಮಹಾರಾಜರ ಅದಾರ ನೋಡ್ರಿ, ಇವ್ರು ಹಾರ ಇಡತ್ತಾರ. ಇಲ್ಲಿ ನಾಲ್ಕು ದೇವತೆ ಐತಿ, ಇವ್ರಿಗೂ ನೀರು ಹಾಕೋಣ. ಇವರಿಗೆಲ್ಲ ನೀರು ಹಾಕಿದ್ದು. ಈಗ ಚರ್ಗಿ ಎಲ್ಲಿಂದ ತೊಗೊಂಡು ಅಲ್ಲಿ ಚರ್ಗಿ ಇಡೋಣ ಅಂತ ಬರ್ರಿ. ಇಲ್ಲಿ ಚರ್ಗಿ ತೊಗೊಂಡು ಇಲ್ಲೇ ಚರ್ಗಿ ಇಟ್ಟು. ಇಲ್ಲಿ ನೋಡ್ಬೋದು ನಾಲ್ಕು ದೇವತೆ ಚಲೋ ರೀತಿ ಮೂರ್ತಿ ಐತಿ ನೋಡ್ರಿ ಇದು. ಈ ರೀತಿ ಐತಿ ನೋಡ್ರಿ. ಸೋಮವಾರ ಅಂತೇಳಿ ಕಪಿಲೇಶ್ವರ ಟೆಂಪಲಿಗೆ ಬಂದು ನಮಸ್ಕಾರ ಮಾಡಿ ಎಲ್ಲ ಆಶೀರ್ವಾದ ತೊಗೊಳತ್ತೀನಿ. ಬರ್ರಿ, ಇಲ್ಲೊಂದು ದೇವಸ್ಥಾನ ಐತಿ, ಇದು ತೊಗೊಂಡು ನೋಡೋಣ ಅಂತ. ಇಲ್ಲಿ ದತ್ತ ಮಂದಿರ ಐತಿ, ಇಲ್ಲಿ ಗಣಪತಿ ಅದಾರ. ಓಕೆ, ನಾನು ಒಳ್ಳೆ ರೀತಿಯಲ್ಲಿ ನಮ್ಗೆ ನಮಸ್ಕಾರ ಮಾಡತ್ನಿ ಮತ್ತು ರೌಂಡ್ ಹಾಕತ್ತೀನಿ. ಬರ್ರಿ ರೌಂಡ್ ಹಾಕೋಣಂತ. ಅಂದ್ರೆ ವಾರಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಬಂದ್ರೆ ಏನೋ ಒಂಥರ ಖುಷಿ ಮತ್ತು ಪೀಸ್ಫುಲ್ ಆಗಿರ್ತೈತೆ ನೋಡ್ರಿ ಮೈಂಡ್. ಇಷ್ಟು ದೊಡ್ಡ ಮೂರ್ತಿ ಐತಿ ಇದು ನೋಡ್ಬೋದು ನಾವು. ಇದು ಕಪಿಲೇಶ್ವರ ದೇವಸ್ಥಾನ ಒಳಗೆ ಐತಿ ನೋಡ್ರಿ ಇಷ್ಟು ದೊಡ್ಡ ಮೂರ್ತಿ. ಇದು ಈಗ ಭಾಳ ವರ್ಷ ಆತು ಇಲ್ಲಿ ಇಟ್ಟು. ಮತ್ತು ಪ್ರತಿದಿನ ಸರಿ ಏನಾದರೂ ಹೋಮ ಇತ್ತಂದ್ರೆ ಇಲ್ಲೇ ಮಾಡ್ತಾರೆ ಅನ್ಸುತ್ತೆ. ಪರಶುರಾಮನ ದೇವಸ್ಥಾನ, ಕಪಿಲೇಶ್ವರ ದೇವಸ್ಥಾನ, ಶಿವನ ದೇವಸ್ಥಾನ, ಪರಶುರಾಮರ ಮೂರ್ತಿ, ಇಷ್ಟು ದೊಡ್ಡ ಮೂರ್ತಿ ನೋಡ್ಬೋದು. ಇದು ನಮ್ಮ ದಕ್ಷಿಣ ಕಾಶಿ belagavi ಯ ಕಪಿಲೇಶ್ವರ ದೇವಸ್ಥಾನದ ಮೋಸ್ಟ್ ಅಟ್ರಾಕ್ಷನ್ ಟೆಂಪಲ್ ಮತ್ತು ಮೂರ್ತಿ ನೋಡ್ಬೋದು ತಾವು. ಎಲ್ಲ ಮೀನುಗಳು ನೋಡ್ರಿ, ಅಲ್ಲಿ ಮೀನುಗಳೆಲ್ಲ ಹಾಕಿದೈತೆ ನೋಡ್ರಿ ಒಳಗೆ. ಈ ರೀತಿ ಐತಿ. ಮತ್ತು ಇವತ್ತದ ಮಹಾದೇವನ ಅಲಂಕಾರನು ಯಾವ ರೀತಿ ಐತಿ ಅಂತ ಸೋಮವಾರ ತಾವು ಅದು ನೋಡ್ಬೋದು. ಭಾಳ ಖುಷಿ ಆತ ಎಲ್ಲ ನಮಸ್ಕಾರ ಮಾಡಿ. ಮತ್ತು ನಾನು ಹಿಂದೆ ನೋಡ್ಬೋದು, ಇವತ್ತು ಬಂದ ನಮಸ್ಕಾರ ಎಲ್ಲ ಮಾಡಿ ಭಾಳ ಅಂದ್ರೆ ಭಾಳ ಖುಷಿ ಆತ. ಮತ್ತು ನಿಮಗೂ ಖುಷಿ ಆಗಿರುತ್ತೆ ಅನಿಸ್ತೈತಿ. First vlog, first day in Kapileshwara temple ಒಳಗೆ ಬಂದು ದೇವಸ್ಥಾನ ಆಶೀರ್ವಾದ ತೊಗೊಂಡು ಭಾಳ ಖುಷಿ ಆತ.
ಫ್ರೆಂಡ್ಸ್, ತಾವೆಲ್ಲ ಐತಲ್ಲ ಕಪಿಲೇಶ್ವರ ದೇವಸ್ಥಾನ ಅಲ್ಲಿ ಐತಿ. ಆ ದೇವಸ್ಥಾನ ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ಇಲ್ಲೂ ಕೂಡ ಒಂದು ದೇವಸ್ಥಾನ ಐತಿ, ತಾವು ಬಂದಿರ್ಬೋದು, ನೋಡಿರ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಇದು ಕೂಡ ಸೂಪರ್ ಐತಿ. ಇಲ್ಲಿ ನೋಡ್ಬೋದು ಈ ರೀತಿ ಐತಲ್ಲ, ಆಜು ಬಾಜು ನೀರು ಇದ್ದಿದ್ದ ಕೆರೆ ಒಳಗೆ ಒಂಥರ ದೇವಸ್ಥಾನ ಕಟ್ಟಿರುತ್ತೆ ಐತಿ. ಮತ್ತು ಇಲ್ಲಿ ಭಾಳಷ್ಟು ಮೀನುಗಳದಾವ. ಇಲ್ಲಿ ಮೀನುಗಳಿಗೆ ಐತಲ್ಲ ನೀವು ಏನಾದರೂ ಹಾಕಿರೋವೆಲ್ಲ ಬಂದು ಜಿಗಿದು ಜಿಗಿದು ಬಂದು ತಿಂತಾವ. ನೋಡ್ಬೋದು ಇಲ್ಲಿ ಕಪಿಲೇಶ್ವರ ದೇವಸ್ಥಾನದ ದರ್ಶನ ಮಾಡ್ಬೋದು. ಇಲ್ಲೂ ಒಂದು ಶಿವನ ಮೂರ್ತಿ ಐತಿ, ಅದು ಕೂಡ ಭಾಳ ಶಾಂತವಾಗೈತಿ. ಇಲ್ಲಿ ಭಾಳಷ್ಟು ಮಂದಿ ಬರಲ್ಲ, ಆದ್ರೆ ಕಮ್ಮಿ ಮಂದಿ ಬರ್ತಾರೆ. ಆದ್ರೆ ನಾವು ನಿಮಗೆ ತೋರಿಸ್ಬೇಕಂತೇಳಿ ಬಂದೀನಿ. ಇಲ್ಲಿ ನೋಡ್ಬೋದು ಶಿವನಂದಿನ ಅದಾರ, ಅವ್ರಿಗೂ ನಮಸ್ಕಾರ ಮಾಡ್ಕೋರಿ. ಇಲ್ಲಿ ನೋಡ್ಬೋದು ಶಿವನ ಇವತ್ತಿನ ಅಲಂಕಾರ ಮತ್ತು ದರ್ಶನ ಮಾಡ್ಕೋರಿ. ಅಲ್ಲಿಂದನ ಯಾರ್ಯಾರು ಬರೋಕ್ಕಾಗಿಲ್ಲ ಸೋಮವಾರ, ಮತ್ತು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೋರಿ ಅಲ್ಲಿಂದನ ಬರ್ರಿ. ಮತ್ತು ಪ್ರತಿಯೊಂದು ಶಿವಲಿಂಗದ ಈ ರೀತಿ ಮೂರ್ತಿಗಳು ಹಾಕಿ ಶಿವಲಿಂಗದ ಹೆಸರುಗಳನ್ನು ಹಾಕ್ಯಾರ ನೋಡ್ಬೋದು. ಇದು ನೋಡ್ಬೋದು ಶ್ರೀ ಕೇದಾರನಾಥ್ ದೇವಸ್ಥಾನದ ಐತಿ ನೋಡ್ರಿ. ಇದು ರಾಮೇಶ್ವರಂ ಐತಿ. ಈ ರೀತಿಯ ಮೂರ್ತಿಗಳು ಹಾಕ್ಯಾರ ನೋಡ್ರಿ. ಎಲ್ಲ ರೌಂಡಾಗಿ ಹೊಡಿತಿಲ್ಲ ನಾವು, ಇಲ್ಲಿ ಹಾಕಿದ್ದೈತೆ ನೋಡ್ರಿ. ಭಾಳ ಶಾಂತವಾದ ಪ್ಲೇಸ್. ಪಕ್ಕದ ಮನಿನೂ ಅದ ನೋಡ್ರಿ. ಈಗ ಸೂರ್ಯನ ಮುಳುಗೋ ಟೈಮ್ ಆಗೈತಿ, ಸಂಜೆ ಆಗೊಂದು ಟೈಮ್. ಡೈಲಿ ವ್ಲಾಗ್ ಮಾಡ್ತೀವಿ ಅಂದ್ರೆ ಈ ರೀತಿ ಎಲ್ಲ ನಿಮ್ಗೆ ತೋರಿಸ್ಬೇಕಾಗುತ್ತೆ ನೋಡ್ರಿ ನಾವು. ಇದೆಲ್ಲ ಡೈಲಿ ವ್ಲಾಗ್ ಮಹಿಮೆ. ಓಂ ನಮಃ ಶಿವಾಯ, ಹರ್ ಹರ್ ಮಹಾದೇವ್. ಈ ವ್ಲಾಗ್ ನೋಡತ್ತಿರಲ್ಲ ಎಲ್ಲ, thank you so much. ದಿನ ನೋಡ್ತೀರಿ, ಇದೇ ರೀತಿ ವ್ಲಾಗ್ಗಳು ಬರ್ತಾ ಇರ್ತವೆ. ಇಲ್ಲೇ ಬರತ್ತವ. ಈ ಒಂದು ಹೂವು ಒಗಿತೀನಿ, ಬರ್ತವೆ ನೋಡ್ರಿ. ಹೂವು ಒಗಿದ್ಬಿಟ್ಟು ಕ್ಯಾಮ್ರಾ ಹೋಗಿದ್ನಿ ಅಂತ ಒಗೀತು ಮತ್ತು. ಹೂವು ಒಗೆದ್ರೆ ಬರಲ್ರಿ ಅವು. ಅವಕ್ಕೆ ಏನಾದರೂ ಒಂದು ವಿಶೇಷವಾಗಿ ತಿನ್ನೋ ಒಗಿಬೇಕು, ಅವಾಗ ಬರ್ತಾವೆ. ಈಗ ನಾನು ಏನು ತಿನ್ನೋಕೆ ತಂದಿಲ್ಲ, ಇಲ್ಲಿ ಬರ್ತೀನಿ ಅಂತೇಳಿ ನನಗೆ ಗೊತ್ತಿದ್ದಿಲ್ಲ. ಬ್ಯಾಂಕ್ ಕೆಲಸ ಮುಗ್ಸ್ಕೊಂಡು ಡೈರೆಕ್ಟ್ ನಾ ಇಲ್ಲೇ ಬಂದ್ಬಿಟ್ನಿ. ಇಲ್ಲೇನಾರ ಬರ್ತೀನಿ ಅಂದಿದ್ದ ಅಂತ ತಿಳ್ಕೊರಿ, ಇವ್ರಿಗೆ ತಿನ್ನೋಕೆ ಏನಾರ ತರ್ಬೋದಿತ್ತು ನಾ. ಅವು ಅಲ್ಲೇ ಅಲ್ಲೇ ಜಿಗಿದಾಡತ್ತಾವ. ಇಲ್ಲಾಂದ್ರೆ ಮೀನು ಬರ್ತಾವೆ ಇಲ್ಲಿ, ಭಾಳ ಚಲೋ ಬರ್ತಾವೆ ಮೀನು. ಗಾಯ್ಸ್, ತಾವೆಲ್ಲ ನೋಡ್ಬೋದು ಟ್ರಾಫಿಕ್ ಜಾಮ್ ಎಷ್ಟಾಗೈತೆ ಅಂತೇಳಿ. ಈ ಆಂಟಿ ಒಬ್ಬರು ಬರತ್ತಾರ ಫೋನ್ದಾಗ ಮಾತಾಡ್ಕೊಂತ.
Sorry, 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 sorry.
Traffic jam ಭಾಳ ಅಂದ್ರೆ ಭಾಳ ಆಗ್ಬಿಟ್ಟೈತೆ ನೋಡ್ರಿ. ಇಂಥ ಟ್ರಾಫಿಕ್ ಜಾಮ್ದಾಗ ಹೊಂಟಿವಿ. ಎಷ್ಟೋ ಕಡೆ ಮನೆ ಕಡೆ ಹೊಂಟ ಮನೆಗೆ ಬನ್ನಿ, ಬ್ಯಾಂಕಿನ ಕೆಲಸ ಮತ್ತು ಕಪಿಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಮತ್ತು ನಮಸ್ಕಾರ ಎಲ್ಲ ಮಾಡ್ಕೊಂಡು ಬಂದು ಈಗ ನಮ್ಮ ತಾಯಿಯವ್ರು ನೋಡ್ಬೋದು ಇಲ್ಲಿ ಫೋನ್ದಾಗ ಮಾತಾಡ್ಕೊಂತ ಕುಂತಾರ. ಇರಲಿ, ಈಗ ನಾವು ಐತಲ್ಲ ಗಾಡಿನ ಇಲ್ಲಿ ಹಾಕಿದ್ದೈತಿ. ಈಗ ಇಲ್ಲಿ ಈಗ ಗಾಡಿ ಹಾಕಿದ್ನ ಚಾರ್ಜ್ ಹಾಕಬೇಕು, ಗಾಡಿಗೆ ಚಾರ್ಜ್ ಹಾಕ್ತೀನಿ. ಯಾಕಂದ್ರೆ ತಮ್ಮ ಐತಲ್ಲ ಸಂಜೆ ಗಾಡಿ ಬೇತಾನ, ಮತ್ತು ಅವ್ನ ಗಾಡಿ ಬೇಕು, ಮತ್ತು ಚಾರ್ಜಿಂಗ್ ಇಲ್ಲ ಅಂತ ಹಾಳಾಗಿ ಚಾಲೂ ಮಾಡ್ತಾನವ.
ಟೈಮ್ ರಾತ್ರಿ 10 ಆತು. ಈಗ ಸಮಯ ಮತ್ತೆ ಊಟ ಮಾಡುವ ಸಮಯ ಬಂದಿದೆ. ಈಗ ಸರಿಯಾಗಿ ಮತ್ತೆ ಊಟ ಮಾಡಿಕೊಂಡು ತಾವೆಲ್ಲ ನೋಡ್ಬೋದು. ಈಗ ಚಪಾತಿ ಮತ್ತು ಇದ್ಯಾ ಸಾರಮ್ಮ?
ಬೇಳೆ ಸಾರು.
ಇದು ಬ್ಯಾಳಿ ಸಾರು ನಮ್ಮ ತಾಯಿಯವರು. ಈಗ ಇದು ಊಟ ಮಾಡುವಂಥ ಸಮಯ. ಈಗ ಊಟ ಮಾಡಿ ಎಲ್ಲ ಮಾಡ್ಕೊಂಡು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡಬೇಕಲ್ಲ. ನಾಳೆ 5 ಗಂಟೆಗೆ ವಿಡಿಯೋ ಬರೋಬ್ಬರ 5:30 5 ಗಂಟೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ವ್ಲಾಗ್ ಇಲ್ಲಿ ಮಟ್ಟ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಮುಂದಿನ ವ್ಲಾಗ್ದಲ್ಲಿ ಸಿಗೋಣ, ನಾಳಿನ ವ್ಲಾಗ್ದಲ್ಲಿ ಸಿಗೋಣ. ಅಲ್ಲಿ ಮಟ್ಟ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಮತ್ತು ಟೇಕ್ ಕೇರ್, ಬಾಯ್ ಬಾಯ್.